ನಮ್ಮ ಜೊತೆಲಿ ಶ್ವೇತಾ ಮೇಡಮ್ ಅವರು ಇದ್ದಾರೆ. ಕನ್ಸಲ್ಟೇಷನ್ ಬಂದಾಗ ಹೀಗೆ ಮಾತಾಡ್ತಾ ಅವ್ರು ಟೀಚರ್ ಆಗಿರೋದ್ರಿಂದ ಒಂದು ಅದ್ಭುತವಾದ ವಿಷಯವನ್ನ ಹೇಳಿದ್ರು. ಅಮ್ಮ ಹೇಳಿ, ನೀವು ಏನು ಹೇಳ್ತಾ ಇದ್ರಿ ಅಂತ.
ನಮಸ್ತೆ, ನನ್ನ ಹೆಸರು ಶ್ವೇತಾ ಅಂತ ಹೇಳಿ.
ಎಸ್
ನಾನು ಇವತ್ತು ಹೀಲಿಂಗ್ ಸೆಂಟ್ರಿಗೆ ಬಂದಿದ್ದೆ, ಸಮಸ್ಯೆ ಇದೆ ಅಂತೇಳಿ. ಹಾಗೆ ಮೇಡಮ್ ಹತ್ರ ಮಾತಾಡ್ತಾ ಮಾತಾಡ್ತಾ ಒಂದು ವಿಚಾರ ಹಾಗೆ ಮಾತಾಡ್ತಾ ಇದ್ದೆ.
ಎಸ್ ಎಸ್
ನಾನು ಟೀಚರಾಗಿ ವರ್ಕ್ ಮಾಡ್ತಾ ಇರೋದ್ರಿಂದ ನಾನು ಗಮನಿಸಿದಂಗೆ ಕೆಲವೊಂದು ಇನ್ಸಿಡೆಂಟ್ ನೋಡಿದಾಗ ಅನಿಸುತ್ತೆ, ಎಜುಕೇಷನ್ ಕೊಡ್ತೀವಿ ಮಕ್ಕಳಿಗೆ, ಸಬ್ಜೆಕ್ಟ್ ವೈಸು ಮ್ಯಾಥ್ಸು ಇಂಗ್ಲೀಷ್ ಇದೆಲ್ಲ ಕಲಿಸ್ತೀವಿ.
ಹ್ಞೂ
ಇದೆಲ್ಲ ಕಲಿಸ್ದಾಗಲೂ ಸಹ ಕೆಲವೊಂದು ಸಲ ಅನಿಸುತ್ತೆ ಮಕ್ಕಳು ಇಲ್ಲಿಗಲ್ ಆ್ಯಕ್ಟಿವಿಟಿಗಳನ್ನ ತೊಡಗೋದು, ಅಥವಾ ಏನಾದರೂ ಅಪ್ಪ ಅಮ್ಮಂಗೆ ತಿರುಗಿ ಮಾತಾಡೋದು, ಅಥವಾ ಅವ್ರಿಗೆ ಸೂಸೈಡ್ಸ್ಗಳನ್ನು ಮಾಡಿ, ಇದೆಲ್ಲ ನೋಡಿದಾಗ ಅನ್ಸುತ್ತೆ ಮಕ್ಕಳಿಗೆ ಏನು ಕೊಡಬೇಕು ನಾವು.
ಹ್ಞೂ
ಎಜುಕೇಷನ್ ಕೊಡ್ತಾ ಇದೀವಿ, ಫಸ್ಟ್ ರ್ಯಾಂಕ್ ಮಗು ಇರುತ್ತೆ, ಚೆನ್ನಾಗಿ ಓದುತ್ತೆ, ಸ್ಕೂಲಲ್ಲೆಲ್ಲ ಮಾಡುತ್ತೆ, ಎಲ್ಲನೂ ಇದೆ.
ಹ್ಞೂ
ಆದರೂ ಯಾಕೆ ಎಲ್ಲ ಸಮಸ್ಯೆಗಳು ಆಗ್ತಾ ಇದೆ ಅಂತ ಯೋಚನೆ ಮಾಡಿದಾಗ ಅನ್ಸುತ್ತೆ, ಈಗ ಕೊಡ್ತಿರೋ ಎಜುಕೇಷನ್ಗಿಂತ ಮಕ್ಕಳಿಗೆ ಬೇರೆ ಏನೋ ಬೇಕು, ಬೇರೆ ಏನು ಬೇಕಪ್ಪ ಅಂತ ಯೋಚನೆ ಮಾಡಿದಾಗ ಅನ್ಸುತ್ತೆ ಅವರ ಮನಸ್ಸನ್ನು ಸ್ಟ್ರಾಂಗ್ ಮಾಡಬೇಕು, ಅವರ ಇನ್ನರ್ ಸೋಲನ್ನು ಸ್ಟ್ರಾಂಗ್ ಮಾಡಬೇಕು, ಮಗು ಒಳಗಡೆಯಿಂದ ಸ್ಟ್ರಾಂಗ್ ಆಗಬೇಕು. ಏನು ಇಲ್ಲ ಅಂತ ಅಂದ್ರೂ ನಾನು ಬದುಕ್ತೀನಿ ಪ್ರಪಂಚದಲ್ಲಿ, ಏನು ಸಮಸ್ಯೆ ಇದ್ರೂ ನಾನು ಎದುರಿಸ್ತೀನಿ, ಅದನ್ನು ಎದುರಿಸಿ ಬದುಕುವಷ್ಟು ಶಕ್ತಿ ನನಗಿದೆ, ಸಾಮರ್ಥ್ಯ ಇದೆ ಅಂತ ಮಗುವಿನ ಒಳಗಡೆ ಬೆಳೆಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ನಾವು ಕೆಲವೊಂದು ಸಲ ನೋಡ್ತಾ ಇರ್ತೀವಿ, I T B T ಕೆಲಸದಲ್ಲಿ ಇರ್ತಾರೆ, ಕೋಟಿಗಟ್ಟಲೆ ದುಡಿತಾ ಇರ್ತಾರೆ, ದುಡ್ಡಿರುತ್ತೆ, ಆಸ್ತಿ ಇರುತ್ತೆ, ಅಪ್ಪ ಅಮ್ಮ ಎಲ್ಲ ವೆಲ್ ಎಜುಕೇಟೆಡ್ಸ್ ಇರ್ತಾರೆ. ಇಷ್ಟೆಲ್ಲ ಆದ್ರೂ ಒಂದು ಮಗು ಸುಸೈಡ್ ಮಾಡ್ಕೊಂಡಿರುತ್ತೆ.
ಎಸ್
ಹಾಗಾದರೆ ದುಡ್ಡೇನ ಎಲ್ಲ ಅಲ್ಲ, ದುಡ್ಡಿರುತ್ತೆ, ಪೊಸಿಷನ್ ಇರುತ್ತೆ, ಇಷ್ಟೆಲ್ಲ ಆದ್ರೂ ಮಗು ಹಾದಿ ಇಳಿಯುತ್ತೆ, ಈಗ ಡ್ರಗ್ಸ್ ತೊಗೋಬೋದು, ಕೆಟ್ಟ ಜನರ ಸವಾಸ ಮಾಡುತ್ತೆ. ಸೊ ಇದೆಲ್ಲನೂ ಆಗ್ತಾ ಇದೆ ಅಂದಾಗ ಮಕ್ಳಿಗೆ ಏನು ಬೇಕಪ್ಪ ಅಂದರೆ ಇದಕ್ಕಿಂತ ಹೆಚ್ಚಿನಾಗಿರೋದು ಬೇಕು. ಅದು ಏನಪ್ಪ ಅಂತಂದರೆ ನನ್ನ ಪ್ರಕಾರ ಏನು ಮಾಡೋದು, ಅವರ ಒಳ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು, ಅವರಿಗೆ ಒಳಗಿಂದ ಶಕ್ತಿಯನ್ನು ಕೊಡಬೇಕು, ಜಾಗೃತಿಯನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ಬೇಕು.
ಇಮೋಷನ್ಸ್ ಬ್ಯಾಲೆನ್ಸ್ ಮಾಡೋದು ಹೇಳ್ಕೊಡ್ಬೇಕು. ಎಸ್
ಏನಿಲ್ಲ ಅಂದ್ರೂ ಬದುಕ್ತೀವಿ ಪ್ರಪಂಚದಲ್ಲಿ ಅಂತ ಹೇಳ್ಕೊಡ್ಬೇಕು, ಮುಕ್ತವಾಗಿರೋದನ್ನ ಹೇಳ್ಕೊಡ್ಬೇಕು, ಅವರ ಮನಸ್ಸನ್ನು ಅವರು ಕಂಟ್ರೋಲ್ ಮಾಡೋದು ಹೇಳ್ಕೊಡ್ಬೇಕು. ಅಟ್ಲೀಸ್ಟ್ ಶಾಲೆಗಳಲ್ಲಿ ಒಬ್ಬ ಶಿಕ್ಷಕರು ಅವರು ಕಲಿಸೋ ಪಾಠದ ಜೊತೆಗೆ ಜೊತೆಗೇನೆ ಇದನ್ನು ಕಲಿಸೋದು ತುಂಬ ಒಳ್ಳೆಯದು, ಮತ್ತು ಇದು ತುಂಬ ಅನಿವಾರ್ಯ ಅಂತೇಳಿ ನನ್ನ ರಿಯಲ್ ಎಜುಕೇಷನ್ ಕೊಟ್ಟು ಹಾಂ ರಿಯಲ್ ಎಜುಕೇಷನ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಎಸ್ ರಿಯಲ್ ಎಜುಕೇಶನ್ ಅಂದ್ರೆ ಹೇಳ್ಕೊಡೋದ್ರ ಜೊತೆಯಲ್ಲಿ ಇದು ಹೇಳ್ಕೊಟ್ಟಾಗ ರಿಯಲ್ ಎಜುಕೇಶನ್ ಆಗುತ್ತೆ ಅದು. ಹೌದು. ಆ್ಯಂಡ್ ಶ್ವೇತಾ ಮೇಡಮ್ ಅವರು ಒಳ್ಳೆ ಟೀಚರ್ ಥರ ಮಕ್ಕಳಿಗೆ ಪ್ರತಿನಿತ್ಯ ಧ್ಯಾನ ಹೇಳ್ಕೊಟ್ಟೆ ಪಾಠ ಹೇಳ್ಕೊಡ್ತಾರಂತೆ.
ಧ್ಯಾನ ಮಾಡಿಸ್ ಹೌದು ಮ್ಯಾಮ್, ಪ್ರತಿದಿನ ಬೆಳಗ್ಗೆ ಐದು ನಿಮಿಷ ನನ್ನ ಕ್ಲಾಸಲ್ಲಿ ಕಂಪಲ್ಸರಿ ಧ್ಯಾನವನ್ನು ಹೇಳಿ ಕಳಿಸ್ತೀನಿ.
ಸೊ ನಂಗಂತೂ ತುಂಬ ಖುಷಿ ಆಯಿತು. Super.
ಪ್ರತಿ ಮಗುನೂ ಧ್ಯಾನವನ್ನು ಮಾಡುತ್ತೆ ಐದೈದು ನಿಮಿಷ. ಮತ್ತು ಅದ್ರ ಉಪಯೋಗ ಹೇಳ್ತೀನಿ. ಯಾಕೆಂದರೆ ಯಾವುದೇ ಕೆಲಸ ಮಾಡಬೇಕಾದ್ರೆ ಅದು ಏನು ಉಪಯೋಗ ಇಲ್ಲ ಅಂತಂದರೆ ಮಕ್ಳಿಗೆ ಏನಕ್ಕೆ ಮಾಡ್ತಿದ್ದೀವಿ ಅಂತ ಗೊತ್ತಾಗಲ್ಲ.
Yes
ಸೊ ಹಂಗಾಗಿ ಏನು ಮಾಡ್ತೀವಿ, ಏನಕ್ಕೆ ಮಾಡಬೇಕು ಅನ್ನೋದನ್ನು ಆ ಮಗು ಫಸ್ಟ್ ಹೇಳಿ ಅದ್ರ ಮುಖಾಂತರ ಧ್ಯಾನವನ್ನು ಮಾಡಿಸ್ತೀವಿ.
yes super
ಸೊ ನನ್ನ ಕೈಲಾದ ಮಟ್ಟಿಗೆ ಮಕ್ಕಳನ್ನ ಮಾನಸಿಕವಾಗಿ ತುಂಬ ಬಲಿಷ್ಠರನ್ನಾಗಿ ಮಾಡಬೇಕು ಅನ್ನೋದು ನನ್ನ ನನ್ನ ಮನಸ್ಸಿನಲ್ಲಿದೆ.
super.
So ಆ ನಿಟ್ಟಿನಲ್ಲಿ.
ಆಗ್ಲಿ ಅಮ್ಮ.
ಸೊ ಇದಕ್ಕೆ
ಅಮ್ಮ, ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಆಸ್ ಅ ಟೀಚರ್, ಹೇಗೆ ನಿಮಗೆ ಈ ಥರದ್ದೊಂದು ಇನ್ಸ್ಪಿರೇಷನ್ನು, ಯಾವ ಥರ ಇದನ್ನ ಡೆವಲಪ್ ಮಾಡ್ಕೊಂಡ್ರಿ?
ನನಗೆ ಇನ್ಸ್ಪಿರೇಷನ್ ಅಂದರೆ ಫಸ್ಟು ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಪೂರ್ವಿ ಮೇಡಮ್ ಅವರು ವೀಡಿಯೋಸ್ ನೋಡ್ತಾ ಇದ್ದೆ.
Thank you.
ವೀಡಿಯೋಸ್ನ ನೋಡ್ತಾ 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 ನನಗೆ ಅನ್ಸಕ್ಕೆ ಸ್ಟಾರ್ಟ್ ಆಯಿತು, ಹೌದಲ್ವಾ, ಈ ಎಲ್ಲ ಎಜುಕೇಷನ್ ನಾವು ಎಜುಕೇಷನ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಈ ಸಮಸ್ಯೆಗಳು ಅಂತ ಬಂದಾಗ ಅದನ್ನು ಫೇಸ್ ಮಾಡೋಕ್ಕಾಗಲ್ವಲ್ಲ, ಮತ್ತು ಈ ಎಜುಕೇಷನ್ ಬಿಟ್ಟು ಮಕ್ಕಳಿಗೆ ಇನ್ಯಾವ ಎಜುಕೇಷನನ್ನು ಕೊಡಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿ ಓಡ್ತಾ ಇತ್ತು. ಸೊ ಹಾಗಾಗಿ ಏನು ಮಾಡ್ತಾ ಇದ್ನಪ್ಪ ಅಂದರೆ ವಿಡಿಯೋಸ್ ಎಲ್ಲ ನೋಡಿದ್ಮೇಲೆ ತರಗತಿಗಳಲ್ಲಿ ಮಕ್ಕಳಿಗೆ ಬೋಧನೆ ಮಾಡೋದ್ರ ಜೊತೆಗೆ ಅವರಿಗೆ ಈ ಮೆಡಿಟೇಷನ್ ಮುಖಾಂತರ ಸುಪ್ತ ಮನಸ್ಸನ್ನು ಜಾಗೃತಿ ಮಾಡೋದು, ಅವರಿಗೆ ಮಾನಸಿಕವಾಗಿ ಶಕ್ತಿಯನ್ನು ತುಂಬಬೇಕು ಅಂತ ಹೇಳುವಂತಲೇ ಮೆಡಿಟೇಷನ್ ಮುಖಾಂತರ ಮಾತ್ರ ಸಾಧ್ಯ ಅಂತ ಹೇಳಿ ಮಕ್ಕಳಿಗೆ ಫಸ್ಟು ಮೆಡಿಟೇಷನ್ ಅಂದ್ರೇನು, ಯಾವ ರೀತಿ ಮಾಡಬೇಕು, ಅದರಿಂದ ಏನು ಉಪಯೋಗ ಆಗುತ್ತೆ ಅನ್ನೋದು ಫಸ್ಟು ಮಕ್ಕಳಿಗೆ ಹೇಳಿ ಅದ್ರ ಅದರ ನಂತರ ಏನು ಮಾಡ್ತೀನಿ, ಡೈಲಿ ಬೆಳಗ್ಗೆ ಶಾಲೆಯಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಒಂದು ಫೈವ್ ಮಿನಿಟ್ಸ್ ಮಕ್ಕಳಿಗೆ ಮೆಡಿಟೇಷನನ್ನು ಮಾಡಿಸ್ತೀನಿ. ಅದು ಪ್ರತಿದಿನ ಪ್ರೋಸೆಸ್ಸು. ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಚೇಂಜಸ್ ಆಗಿದೆ. ನನ್ನ ನಾನು ನೋಡ್ದಂಗೆ ಮಕ್ಕಳಲ್ಲಿ ಮೆಡಿಟೇಷನ್ ಮಾಡೋ ಮಕ್ಕಳಲ್ಲಿ ಸ್ವಲ್ಪ ಕಾಮ್ನೆಸ್ಸು, ಸ್ವಲ್ಪ ಮೆಚುರಿಟಿ ಮೈಂಡು ಅದೆಲ್ಲ ಬದಲಾವಣೆ ಆಗ್ತಾ ಆಗ್ತಾ ಹೌದಲ್ವಾ, ಇದನ್ನು ಹಿಂಗೆ ಕಂಟಿನ್ಯೂ ಮಾಡ್ಬೋದಲ್ವಾ ಅಂತ ಅನ್ನಿಸ್ತು.
ಹೌದು,
ಸೊ ಹಾಗಾಗಿ ನನಗೆ ಇನ್ಸ್ಪಿರೇಷನ್ನು ಪೂರ್ವಿ ಮ್ಯಾಮ್ ಅವರೇ.
Thank you ಅಮ್ಮ.
ಸೊ ಇದನ್ನು ಹೀಗೆ ಕಂಟಿನ್ಯೂ ಮಾಡ್ತೀನಿ.
ನಿಮ್ಮಂಥ ಹೆಚ್ಚು ಹೆಚ್ಚು ಟೀಚರ್ಸ್ ಬರಲಿ ಆ್ಯಂಡ್ ನಿಮ್ಮ ಮೂಲಕ ತುಂಬ ಜನ ಮಕ್ಳಿಗೆ ಒಳ್ಳೇದಾಗಲಿ.
ಹೌದು, ಆ ಮಕ್ಕಳು.
Thank you so much.
Thank you ma'am, thank you.